Kalburgi ನಗರದ ಬಸವನಗರದಲ್ಲಿ ಗೌತಮ್ ಬುದ್ಧರವರ 2569ನೇ ಜಯಂತಿಯನ್ನು ಇದೇ ಮೇ 12ರಂದು ಅದ್ದೂರಿಯಾಗಿ ಆಚರಣೆ ಮಾಡುತ್ತಿದ್ದೇವೆ ಹಾಗೂ ರಾಹುಲ್ ಯುವಕ ಸಂಘದ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಿದ್ದು, 6 ಫೀಟಿನ ಪಂಚಲೋಹದ ಭೂಮಿ ಸ್ಪರ್ಶ ಮುದ್ರೆ ಮೂರ್ತಿ ಮತ್ತು 4 ಫೀಟಿನ ಅಮೃತ ಶಿಲೆಯ ಭೂಮಿ ಸ್ಪರ್ಶ ಮುದ್ರೆ ಮೂರ್ತಿಯನ್ನು ಸಾಯಂಕಾಲ 5 ಗಂಟೆಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅನಾವರಣ ಮಾಡಲಿದ್ದಾರೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಲೋಕಸಭಾ ಸದಸ್ಯ ರಾಧಾಕೃಷ್ಣ ದೊಡ್ಮನಿ, ಶಾಸಕ ಅಲ್ಲಮಪ್ರಭು ಪಾಟೀಲ್ ಭಾಗವಹಿಸಲಿದ್ದಾರೆ ಎಂದು ಬಸವನಗರದ ನಿವಾಸಿ ಹನುಮಂತ್ ಬೋಧನ್ಕರ್ ತಿಳಿಸಿದ್ದಾರೆ.
ತಾರೀಕು 2025ರಂದು ಗುಲ್ಬರ್ಗ ನಗರದ ಬಸವನಗರದಲ್ಲಿ ತಥಾಗತ ಗೌತಮ ಬುದ್ಧರವರ 2569ನೇ ಜಯಂತಿಯನ್ನು ಭಾಳ ಅದ್ಧೂರಿಯಾಗಿ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಅಲ್ಲಿಯ ರಾಹುಲ್ ಯುವಕ ಸಂಘದ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯಲಿದ್ದು, ವಿಶೇಷವಾಗಿ ಅಂದು ಕರುಣಾ ಬುದ್ಧ ವಿಹಾರನಲ್ಲಿ 6 ಫೀಟಿನ ಭಗವಾನ್ ಬುದ್ಧರ ಭೂಮಿ ಸ್ಪರ್ಶ ಮುದ್ರೆಯ ಪಂಚಲೋಹದ ಮೂರ್ತಿಯನ್ನು ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ರಾಜ್ಯಸಭೆ ವಿರೋಧ ಪಕ್ಷದ ನಾಯಕರು, ಎಐಸಿಸಿ ಅಧ್ಯಕ್ಷರು ಅವರು ಆ ಮೂರ್ತಿಯನ್ನು ಲೋಕಾರ್ಪಣೆಯನ್ನು ಮಾಡಲಿದ್ದಾರೆ. ಅಲ್ಲದೆ 5 ಜನ ಬಿಕ್ಕುಣಿಯರು, ಮಹಿಳಾ ಬಿಕ್ಕುಣಿಯರು, ಬೌದ್ಧ ಬಿಕ್ಕುಗಳು ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ಲೋಕಸಭಾ ಸದಸ್ಯರಾದಂಥ ಮಾನ್ಯ ರಾಧಾಕೃಷ್ಣ ದೊಡ್ಮನಿ ಮತ್ತು ಸೌತ್ MLA ಅವರಾಗಿರ್ತಕ್ಕಂಥ ಅಲ್ಲಮಪ್ರಭು ಪಾಟೀಲ್ ಮತ್ತು ನಗರದ ಹಿರಿಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಕಾರ್ಯಕ್ರಮ ಸಾಯಂಕಾಲ 5 ಗಂಟೆಗೆ ಪ್ರಾರಂಭವಾಗಲಿದ್ದು, 5:30 ಗಂಟೆಗೆ ಬಸವನಗರದ ಕಮ್ಯುನಿಟಿ ಹಾಲ್ನಲ್ಲಿ ಅಲ್ಲಿಯೂ ಕೂಡ ಒಂದು ಅಮೃತಶಿಲೆಯ ಬುದ್ಧನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮಾತನಾಡಲಿದ್ದಾರೆ. ಆದ ಕಾರಣ ತಾವೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಹೇಳಿ ನಾವು ರಾಹುಲ್ ಯುವಕ ಸಂಘದ ವತಿಯಿಂದ ವಿನಂತಿ ಮಾಡುತ್ತಿದ್ದೇವೆ. ಜೈ ಭೀಮ್.
ಸರ್, ಕಾರ್ಯಕ್ರಮ ಏನೇನು ಮಾಡಲಾಗ್ತದೆ ಸರ್ ಅವತ್ತಿನ ದಿನ?
ಕಾರ್ಯಕ್ರಮ 5 ಗಂಟೆಗೆ ಕರುಣಾ ಬುದ್ಧವಿಹಾರನಲ್ಲಿ ಮೂರ್ತಿ ಅನಾವರಣ ಆಗ್ತದೆ. ಅಲ್ಲಿ ಬುದ್ಧ ಧಮ್ಮದ ವಿಧಿ ಪ್ರಕಾರ ಪೂಜೆ ಆಗ್ತದೆ, ವಂದನ ಆಗ್ತದೆ ಎಲ್ಲ ಬೌದ್ಧ ಬಿಕ್ಕುಣಿಯರಿಂದ. ಆನಂತರ ಅಲ್ಲಿಂದ ನಾವು ತೆರಳಿ ಕಮ್ಯುನಿಟಿ ಹಾಲ್ಗೆ ಹೋಗಿ ಅಲ್ಲಿ ಅಮೃತಶಿಲೆಯ ಬುದ್ಧನ ಮೂರ್ತಿಯನ್ನು ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಂದ ಅನಾವರಣಗೊಳ್ಳಲಿದೆ. ಆನಂತರ ಪಬ್ಲಿಕ್ ಮೀಟಿಂಗ್ ಏನಪ್ಪ ಅಂತಾರೆ ಅದೇ ಸ್ಥಳದಲ್ಲಿ ಆಗ್ತದೆ. ಎಲ್ಲರನ್ನ ಉದ್ದೇಶಿಸಿ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮಾತಾಡ್ತಾರೆ. ಮತ್ತು ವಿಶೇಷ ಏನು ಅಂತಂದರೆ, ಈ ಒಂದು ಏರಿಯಾದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮೂಲತಃ ಬಸವನಗರದ ಮೂಲ ನಿವಾಸಿಯವರು. ಅಲ್ಲಿಯೇ ಬೆಳೆದು ಅಲ್ಲಿಂದನೇ ಅವರು ರಾಜಕಾರಣವನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಏರಿಯಾ ಆಗಿರೋದ್ರಿಂದ ಬಹಳ ಪ್ರೀತಿಯಿಂದ, ಬಹಳ ಹುಮ್ಮನಸ್ಸಿನಿಂದ ಅವರು ನಮ್ಮ ನಗರಕ್ಕೆ ಅವರು ಬರ್ತಾ ಇದ್ದಾರೆ. ಅವರೇ ಏನಪ್ಪ ಅಂತಂದ್ರೆ ಆ ಬುದ್ಧ ವಿಹಾರವನ್ನು ಪ್ರಾರಂಭ ಮಾಡಿರ್ತಕ್ಕಂಥವ್ರು. ಅವರಿಂದ ಅವರ ಆ ಇದರಿಂದ ಏನಪ್ಪ ಅಂದರೆ ದಾನದಿಂದ ಆ ಎರಡೂ ಮೂರ್ತಿ ಏನೇನಪ್ಪ ಅಂತಂದ್ರೆ ಅವರೇ ಕೊಟ್ಟಿದ್ದಾರೆ. ಹಾಗಾಗಿ ಅವರಿಂದನೇ ಏನಪ್ಪ ಅಂದ್ರೆ ಆ ಮೂರ್ತಿಯನ್ನು ನಾವು ಇನಾಗ್ರೇಷನನ್ನು ಮಾಡಿಸ್ತಾ ಇದ್ದೀವಿ.
ಸರ್, ಏನಾದರೂ ಮೆರವಣಿಗೆ ಅಥವಾ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ ಸರ್?
ಇಲ್ಲ, ಮೆರವಣಿಗೆ ಏನು ಮಾಡಲ್ಲ. ನಾವು ಶಾಂತಿನಗರ್ಲಿಂದ ಏನಪ್ಪ ಅಂದ್ರೆ ಮೌನ ಮೆರವಣಿಗೆ ಬರ್ತೀವಿ. ಬಂದು ಏನಪ್ಪ ಅಂದ್ರೆ ಎಲ್ಲ ನಮ್ಮ ಬಿಕ್ಕುಗಳಿಗೆ ಏನಪ್ಪ ಅಂದ್ರೆ ಕರ್ಕೊಂಡು ಬಂದು ಅವ್ರಿಗೆ ಏನಪ್ಪ ಅಂದ್ರೆ ನಾವು ಸ್ವಾಗತ ಮಾಡ್ತೀವಿ.